ಚಾನಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Hi, welcome to Suggi channel. ಮಸ್ತ್ ಸಮಯ ಆಯಿ ಬೊಕ್ಕ ರೆಸಿಪಿದ ವೀಡಿಯೋ ಮಲ್ತೊಂದುಲ್ಲ. ಇನಿ ದಾದ ರೆಸಿಪಿ ಮಲ್ಪುನು ಪಂಡ ತೇವುದೆರೆತ ಅಡ್ಡೆ ಅರೆಪೊಡು ಪಾಡ್ನ ತೇವುದೆರೆಕ್ ಪೂಜಿದ ಎಂಚ ಮಲ್ಪುನೊಂದು ನಿಗ್ಲೆ ತೋಜಾಯ. ಫಸ್ಟ್ ಗಿತ್ತೆ ಐಕ್ ಅರಿ ಪೂರ ನನೆತಿವರೆಂಡು ಏನ ಪೂರ ನನೆತಿವರೆಂಡು ಪನ್ಪೆ ಇಂಗ್ರೀಡಿಯೆಂಟ್ಸ್ ಬಲೆ. ಫಸ್ಟಿಗೆ ಬೊಳಂತೇರಿ ಬೊಳಂತೇರಿ ಒಂಜಿ ಸೇರು ಬೊಳಂತೇರಿ ಪಾಡೊಂದುಲ್ಲ. ಒಂಜಿ ಸೇರು ಬೊಳಂತೇರಿ ಪಾಡ್ನಿ ಬೊಕ್ಕ ಅವೆಕ್ಕೆ ಹೆಸರು ಬೇಳೆ 100 ಗ್ರಾಮ್ಸ್ ತಾತ್ ಪಾಡೊಡು. ಒಟ್ಟಿಗೆ ನಾನು ಅರದಿವರೆ 100 ಗ್ರಾಮ್ಸ್ ತಾತ್ ಹೆಸರು ಬೇಳೆ. ಐಡ್ದು ಬೊಕ್ಕ ಸೇಮ್ 100 ಗ್ರಾಮ್ಸ್ ತಾತ್ ಕಡಲೆಬೇಳೆ ಒಟ್ಟಿಗೆ ನಾನು ಒಟ್ಟು ನಾನು ಒಂದು ಕಡೆ ನಗಲು ಒಟ್ಟಿಗೆ ಕಡೆಯರೆ. 100 ಗ್ರಾಮ್ಸ್ ತಾತ್ ಉದ್ದಿನ ಬೇಳೆ. ಓಕೆ, ಯಾವ ಒಂದೇ ತರ್ಕಂಜಿ ತೆರ್ತದೆ ನನೆಯರೆ ಬಿಡೋಡು. ನನಗೆ ಒಂಜಿ 4 ಟು 5 ಅವರ್ಸ್ ಒಂದು ನನೆ ಓಡು. ಒಂದು ನನೆ ನನೆ ಓಡು. ನಾ ತರ್ಕಂಜಿ ಪೂರ ದೆತ್ತದು ನೀರು ಪಾಡ್ದಿಕ್ಕ. ನಮ್ಮ ತೇವುದೆರೆ ತಡ್ಡಿಗೆ ಹೆಸರುಬೇಳೆ ಕಡಲೆಬೇಳೆ ದಾಯಿ ಪಾಡ್ದು ಪಂಡ ತೇವುದ ಇರೆ ಉಂಡತೆ ಮಸ್ತ್ ಉಷ್ಣ ಹೀಟ್ ಬಾಡಿ ಹೀಟ್ ಅವರ ಬಲ್ಲಿಂದ ಹೆಸರುಬೇಳೆ ಕಡಲೆಬೇಳೆ ಪೂರ ಪಾಡ್ನು ಅದಕ್ಕೋಸ್ಕರ ಪಾಡೋಡು. ಬೊಕ್ಕ ಗಡ್ಡೆ ಎಲ್ಲ ಶೋಕ್ ಹಾಕೊಂಡು ಟೇಸ್ಟ್ ಹಾಕೊಂಡು. ನಾನೊಂದು 4 ಟು 5 ಅವರ್ಸ್ ಒಂದು ನನೆ ಆಡು. ನನೆ ಬೊಕ್ಕ ನೀನು ಶೋಕ್ ಮಲ್ತು ಕಡೆ ಉಂಡು ಇಲ್ಲೇ ಬೊಕ್ಕ ತಿಕ್ಕುವೇನು. ತೇವುದೆರೇನು ಬೇಗನೆ ಕಟ್ ಆತು ಕುಡಿ ಆತು ಬಿಡ್ಚಿ ಮಮ್ಮಿ ಕಡೆ ಒಂದು ಮಲ್ಲೆ ಕಟ್ ಮಲ್ಲೆ. ಹಾಂ ಹ್ಞೂ ಅಂತಲೇ ಒಂದು ನಿಮಿಷ ದೆತ್ತು ಕೊರ್ಪೆ ನೇ. ಪತ್ರ ಡ್ಯಾಲ್ ಬರಿ ಅಂಕಲ್ ಆಟಿ ಹಿಡ್ದು ದುಂಬೆ ಸುರು. ಆ ಶೋಕ್ ಉಂಡ ತೀರ ಐಕೊಂಜಿ ಮಲ್ಪುಗ ಅಂತ ಪೂಜಿದ ಮಲ್ತುಂಡ ಶೋಕ್ ಅಪ್ಪ. ಹಾಂ, ಕಡಲೆಬೇಳೆ ತೊಗರಿ ಒಂದು ಉದ್ದಿನ ಬೇಳೆ ಬೊಕ್ಕ ಒಂದು ಹೆಸರು ಬೇಳೆ ಪೂರ ಪಾಡ್ದು ಅವು ತಂಪು ಒಂದು ಉಷ್ಣತೆ ಮಸ್ತ್. ಹಾಂ, ಅವು ಸಂಪಾಪು.
ಆ ನರಮ್ ದೆಪ್ಪರೆಂಡು ಒಂಚೂರು ಇತ್ತೆ ಬಾಡಾಡುಂದು ಬೈಯಾಗ ಈ ಜನ ಅದಾಗ ಅದಾಗ ಒಂದು ಮಾತ್ರ ಜಾಸ್ತಿ ಕಿರ್ಮುನ್. ತೇವುದೆರೆನ್ ಪೂರ ಕೊಯ್ದು ಕಂತದಾಂಡೆ. ಇತ್ತೆ ಅವೇನು ಒಂಚೂರು ಐತೆ ಇರೆ ಚೂರು ಬಾಡೋಡು. ಐತೆ ಚೂರು ದೊಂಬುಡು ದೀತ ಕಟ್ ಮಲ್ತ್ ಶೋಕ್ ಮಲ್ತದ. ಬೊಕ್ಕ ನನ ಬಯ್ಯನಗ ಕರೆಕ್ಟ್ ಆಪುಂಡು. ಇಜ್ಜಿಂಡ ಕಿರ್ಮುಂಡವು ತೇವು, ಐಕ್ಕೋಸ್ಕರ. ಉಂದು ಒಂಜಿ 5 ಅವರ್ಸ್ ನನೆದುಂಡು. ಇತ್ತೆ ಸಣ್ಣ ಕಡೆವೊಡು. ಮಿಕ್ಸರ್ ಪಾಡೊಂದು. ಅದಕ್ಕೆ ಒಂಜಿ ಆಜಿ ಬ್ಯಾಡ್ಗಿ ಮೆಣಸು, ಬೊಕ್ಕ ಒಂಜಿ ಟೇಬಲ್ ಸ್ಪೂನ್ ದಾತ್ ಕೊತ್ತಂಬರಿ, ಬೊಕ್ಕ ಒಂಜಿ ಟೇಬಲ್ ಸ್ಪೂನ್ ದಾತ್ ಜೀರಿಗೆ ಪಾಡೊಡು. ಒಂಜಿ ಮಲ್ಲ ನೆಲ್ಲಿಕಾಯಿದ ಗಾತ್ರದಾತ್ ಪುಳಿ ಪಾಡೊಡು. ಬಿತ್ತುಂಡಂತ ತೂದು ಪಾಡೊಡು. ಅದಕ್ಕೆ ನೀರು ಪಾಡೊಡು. ನೀರು ಏತ್ ಪಾಡೊಡು ಪಂಡ ಒಂತೆ ಕನ್ಸಿಸ್ಟೆನ್ಸಿ ದಪ್ಪ ಬರೊಡು. ದಾಯೆ ಪಂಡ ನಮಕ್ ಇರೆಕ್ ಪತ್ತನಗ ಗರಿದ್ ಪೋರೆ ಬಲ್ಲಿ. ಒಂತೆ ನೀರು ಪಾಡ್ದ್ ಗಟ್ಟಿ ಕಡೆಯೊಡು. ಪೇಸ್ಟ್ ಈ ರೀತಿ ಸಣ್ಣ ಆವೊಡು. ಒಂಚೂರು ದಪ್ಪ ಆವೊಡು ಉಂದೆರ್ದಲ ಒಂಚೂರು ನೀರು ಮೈತ್ನ ಜಾಸ್ತಿ ಆಂಡ್. ಇತ್ತೆ ಉಂದೆನ್ ಇರೆಕ್ ಪತ್ತೊಡು, ತೇವುದ ಇರೆಕ್. ಉಂದೆನ್ ತೇವುದ ಇರೆ ಚೂರು ಬಾಡ್ದಿಪ್ಪೊಡು. ಇಂಚ ಈ ರೀತಿ ತೆಲ್ಪುಡು ಪತ್ತೊಡು. ಲೇಯರ್ ಪಾಡ್ದಾಂಡ್. ಐಡ್ ಬೊಕ ಈ ರೀತಿ ಫೋಲ್ಡ್ ಮಲ್ಪೊಡು. ಇಂಚ ಫೋಲ್ಡ್ ಮಲ್ತ್ದ್ ಬೊಕ ಇಂಚ ರೋಲ್ ಮಲ್ತೊಂದು ಪೋಡು. ಜಾಗ್ರತೆ ಮಲ್ಪೊಡು. ಇಂಚ ಐಡ್ ಬೊಕ ಅವೆನ್ ತಂದೆದ ಇರೆಟ್ ಕಟ್ಟೊಡು.
ಐಕ್
ಒಂದು ಒಂದು ಮಲ್ತದು ತಂದೆ ಅದೇ ರೆಟ್ ರೋಲ್ ಮಲ್ತದು ದೀದಣ್ಣ ನಾವೇನು ಒಂದೆಕ್ ದೀಪುನು ತೊಂದರ್ದ ಕರಕ್ ಬೆಯ್ಯಾರೆ. ನೀರು ದಾಲ ಸರ ಬರ್ಪುಜಿ. ಅವು ಅಂಟದಿತ್ತು ಒಂಜಿ ರೆಕ್ ಒಂಜಿ ಸುದಿತ್ತಾರ ಅಂದಾಜಿ ಮಲ್ದ. ನನ್ನ ಬೇತಿ ಬಕ್ಕು. ಐತೆ ಮಸಾಲಾಗ ಕೊತ್ತಂಬರಿ 4 ಸ್ಪೂನು, ಬೊಕ್ಕ ಜೀರಿಗೆ 2 ಸ್ಪೂನು, ಚೂರು ಸಾಸಿವೆ, ಬೊಕ್ಕ ಉದ್ದಿನ ಬೇಳೆ. ಉಂದೆನ್ ಈತೆನ್ ಪೊತ್ಪೊನೊಡು. ಐರ್ದ್ ಬೊಕ್ಕ ಐಕ್ ಮುಂಚಿಲ ಪೊತ್ತುದು ಪಾಡೊಡು. ಒಂಜಿ 10 15 ಬ್ಯಾಡ್ಗಿ ಮುಂಚಿನ ಪಾಡೊಡು. ಉಂದು ಈ ಮಸಾಲಾಗ್ ಈ ಸಾಮಾನು ದೊಟ್ಟು ಕಡೆನಕ ಉಂದೆಲ್ಲ ಪಾಡೊಡು. ಅವೆನ್ ನೀರುಳ್ಳಿ ಬೊಕ್ಕ ಬೆಳ್ಳುಳ್ಳಿ. ನೀರುಳ್ಳಿ ಒಂಜಿ ಎಲ್ಯ ಗಾತ್ರದ, ಬೊಕ್ಕ ಬೆಳ್ಳುಳ್ಳಿ ಒಂಜಿ ಏಳೆಡ್ಮ ಎಸಳನು ಗುದ್ದುದು ಆಯಿಲ್ಡ್ ತಾರೆದೆಣ್ಣೆಡ್ ಇಂಚ ಫ್ರೈ ಮಲ್ತೊನೊಡು. ಫ್ರೈ ಮಲ್ತೊಂದು ಗ್ರೈಂಡರ್ ಪಾಡೊಡು. ಬೊಕ್ಕ ಒಂದು ಸಣ್ಣ ತಾರಾಯಿ ಪಾಡೊಡು. ಒಂಜಿ ಮೂಜಿ ಗಡಿ ತಾರಾಯಿ ಪಾಡೊಡು. ಚೂರು ಪುಳಿ ಪಾಡೊಡು. ಪುಳಿ ಈತೆ ಉಂಡು, ದಾಯೆ ನಮ ಅಡ್ಡೆಗ್ ಆಲ್ರೆಡಿ ಪಾಡ್ದಿಪ್ಪತೆ, ಅಂಚ ಈತೆ ಉಂಡು. ಪಾಡ್ದು ಪಾಡ್ದು ತಾರಾಯಿ ಒಂಜಿ ಮೂಜಿ ಗಡಿತದ ಪಾಡ್ದು ನೆನ್ ಸಣ್ಣ ಗ್ರೈಂಡ್ ಮಲ್ತೊಂದು ಬರ್ಕ. ಮಸಾಲ ಸಣ್ಣ ಆವರೆ ಪಾಡ್ದ, ಗ್ರೈಂಡ್ ಆವರೆ. ಐರ್ದ್ ಬೊಕ್ಕ ಇತ್ತೆ ನಮ ತೇವುದೆರೆತ ಅಡ್ಡೇನು ಪೀಸ್ ಮಲ್ಪು, ಎಲ್ಲೆಲ್ಯ ಪೀಸ್ ಮಲ್ಪರೆ ಉಂಡು. ತುಲೆ, ಮಸಾಲ ಗ್ರೈಂಡ್ ಆವೊಂದುಂಡು. ಇದಕ್ಕೆ ಯಾನ್ ಮೂಜಿ ಗಡಿ ತಾರಾಯಿ ಪಾಡ್ದೆ, ಮಲ್ಲ ಸೈಜ್. ಎಲ್ಯ ಸೈಜ್ ಅಂಡ ನಾಲ್ ಗಡಿ ಬೋಡಾಪುಂಡು. ಸೋಪು ಗ್ರೈಂಡ್ ಆವಡ್. ಇದಾಗ ನಮ್ಮವುಲು ತೇವುದೆರೆತ ಅಡ್ಡೇನು ಪೀಸ್ ಮಲ್ಪುಗ. ತೇವ್ದ ಅಡ್ಡೇನು ಇಂಚ ಕಟ್ ಮಲ್ಪೊಡು. ಇದೇ ಮಲ್ಲ ಪೀಸ್ ಮಲ್ಪೊಡು. ಉಂದೆನ್ ಎಲ್ಲೆಲ್ಯ ಸ್ಲೈಸ್ ಮಲ್ಪೊಡು.
ಒಗ್ಗರಣೆ ರೆಡಿ ಮಲ್ತಂಗ ಐಕಿತೇನು ತುಪ್ಪ ಪಾಡೊಂದುಲ್ಲೆ. ತುಪ್ಪಡ್ ಮಲ್ತಂಡ ಇರೆಗ್ ತೇವದೇರೆ ಮಸ್ತ್ ಹೀಟ್ ಆಯಿ ನಡ್ದತ್ರ ತುಪ್ಪಡ್ ಮಲ್ತಂಡ ಇರೆಗ್ ಒಂತೊಂದು ಆಪುಂಡು ಬಾಡಿ ಪೂರ. ಪ್ಯೂರ್ ತುಪ್ಪ, ನಂದಿನಿ ತುಪ್ಪ. ತುಪ್ಪ ಬೆಚ್ಚಾಯಿನಡ್ ಬೊಕ್ಕ ಐಕ್ ಸಾಸಿವೆ ಒಂಜಿ ಚೂರು, ಒಂಜಿ ಅರ್ಧ ಚಮಚ ಸಾಸಿವೆ ಪಾಡೊಡು. ಮತ್ತು ಒಂಜಿ ಸ್ಪೂನ್ ದಾತ್ ಉದ್ದಿನಬೇಳೆ. ಉದ್ದಿನ ಬೇಳೆದೊಟ್ಟಿಗೆ ಸಾಸಿವೆ ಎಲ್ಲ, ಸಾರಿ, ಒಂದು ಕರಿಬೇವಿನ ಸೊಪ್ಪುಲ ಪಾಡೊಡು. ಐದು ಬೊಕ್ಕ ಐಕ್ ಬೆಳ್ಳುಳ್ಳಿ, ಇದಕ್ಕೆ ಮೂಲೊಂಜಿ ಮೂಜಿ ನೀರುಳ್ಳಿನ ಪಾಡೊಂದುಲ್ಲ. ಸೋಕ್ ಮಲ್ತ ಮಿಕ್ಸ್ ಮಲ್ಪೊಡು. ಒಂದು ಶೋಕಿರೆಗ್ ಈರುಳ್ಳಿ ಪೂರ ನಿಕ್ಲೆಗ್ ಕೆಂಪು ಕಲರ್ ಆವೊಡು. ತುಪ್ಪಡ್ ಶೋಕುಂದು ಫ್ರೈ ಆವೊಡು. ಒಂದು ಇರೆ ಒಂದು ನೀರುಳ್ಳಿ ಕೆಂಪು ಕಲರ್ ಆವೊಡು, ಅದು ಮುಟ್ಟ ಫ್ರೈ ಮಲ್ಪೊಡು ಒಂದು. ಇತ್ತೊಂದು ನೀರುಳ್ಳಿ ಗೋಲ್ಡನ್ ಕಲರ್ ಆಂಡ್, ಲೈಟ್ ಗೋಲ್ಡನ್ ಕಲರ್. ಇತ್ತೆ ಅದಕ್ಕೆ ಮಸಾಲನ ಕಡೆದಿದ್ನ ಮಸಾಲನ ಪಾಡೊಡು. ಐಕ್ ನೀರು ಐತ ದೆತ್ತಿತ್ನ ನೀರು ಇಪ್ಪುಂಡತೆ ಮಸಾಲದ, ಅವೆಲ್ಲ ಪಾಡೊಡು. ನಮ್ಮ ತೂವೊಡು ಐತ ಕನ್ಸಿಸ್ಟೆನ್ಸಿ ಏತ್ ತೂದು ನೀರು ಪಾಡೊಡು. ರಾಶಿ ಪಾಡ್ನ ಒಂತೆ ತೆಲ್ಪೆ ಮಲ್ಪೊಡು, ಮಸ್ತ್ ದಪ್ಪ ದೂರ ಬರಲಿ, ಅಡ್ಡೆ ತಪ್ಪು ಅದಕ್ಕೋಸ್ಕರ.
ಖಾಲಿ ಅಮ್ಮ, ಖಾಲಿ ಆಂಡ್ ಒಲ್ತು ಕಂತರಮ್ಮ ನೆಯ್ಯಿ. ಅಮ್ಮ, ಖಾಲಿ ಆಂಡ್ ಒಲ್ತು ಕಂತರ ನೆಯ್ಯಿ. ಖಾಲಿ ಆಂಡ್, ಖಾಲಿ ಆಂಡ್ ಒಲ್ತು ಕಂತರ.
ಪಾಡೊಂದು ಇತ್ತೆ ತೆಲ್ಪೆ ಆವೊಡು.
ಇತ್ತಂದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು.
ಕನ್ನಡ.
ಇತ್ತು ಪಾಡೋಡು. ಚೂರು ಬೆಲ್ಲ, ಟೇಸ್ಟ್ಗೆ ತಕ್ಕ, ಜಾಸ್ತಿ ಪಾಡ್ರೆ ಹೆಚ್ಚಿ. ಇಂದಕ ಬೆಲ್ಲ ಪಾಡ್ದಾರ నేను ರೆಡ್ ಅಂತ ಮಿಕ್ಸ್ ಮಾಡ್ಬೋದು. ನಾನು ಅರೆ ಶೋಕು ಕೊದ್ದಿಯೋಡು, ದಾಯೆ ಪಂಡ ಪರಂಗುಂಡು ಐಕೋಸ್ಕರ ಶೋಕು ಕೊದ್ದ್ಯದ ಬೊಕ್ಕ ಅಡ್ಡೆ ಅರೇಪು ಕೊದ್ದಿಲ್ಲ ತುಕ್ಕ. ಶೋಕು ಮಿಕ್ಸ್ ಮಲ್ಪೊಡು. ಕೊದ್ದೆ ಒಂದು ಫುಲ್ ಶೋಕು ಕುದ್ದಿಯೋಡು. ಅದ ಮುಟ್ಟ ನಾನು ಕೊದ್ದಿರ ಬಿಡೋಡು. ಅರೇಪು ಪಾಡ್ದೆ. ಹೇಳ್ದಕ್ಕ ಅರೇಪು ಪಾಡ್ದು ಶೋಕ್ ಮಲ್ತ್ ಮಿಕ್ಸ್ ಮಲ್ಪೊಡು. ಮಿಕ್ಸ್ ಮಲ್ತದು ತುಲಂದು ಮಿಕ್ಸ್ ಆದು ಕೊದ್ದಿಯರೆ ಬಿಡೋಡು. ಶೋಕ್ ಮಿಕ್ಸ್ ಆವಡು. ಶೋಕೊರ ಕೊದ್ದಿಂಡ ಅಡೆಗ್ ತೇವ್ದ ಇರೆತ್ತಡ್ಡೆ ರೆಡಿ ಆಪುಂಡು. ಬೊಕ ಟೇಸ್ಟ್ ಎಂಚ ಉಂಡು ಮೊಗುಲು ಪೂರ ತೂದು ಪನ್ಪೆರ್. ಓಕೆ.
ಚೆರಿಷ.
ಚೆರಿಷ ಚೆರಿಷ ಬೊರ್ಚಂದ್.
ಫಸ್ಟ್ ತಿನ್ನು ಈಯತ್ತ ಮಲ್ದಿನಿ.
ಒಂಚೂರು ಕೊದ್ಯಾಡು. ಕೊದ್ದಾಯಿ ಬೊಕ್ಕ ನೆಕ್ಸ್ಟ್ ಔಟ್ ನನ್ನ ಔಟ್ಪುಟ್ ಎಂಚ ಬರ್ಪುಂಡು ಪನ್ಪ. ತಿಂಡಿ ರೆಡಿ ಆತಂಡ್. ತೇವುದರ ತಡ್ಡೆ ತುಪ್ಪ ಒಂಜಿ ಸೈಡ್ ಅಂಚ ತುಕ್ಕ. ಟೇಸ್ಟ್ ತೂದು ಪನ್ಪೇರು.
ಚೆರಿಷ.
ಚೆರಿಷ ತೀರು.
ಎಂಕಲ್ನ ಚೆರಿ ಕುಟ್ಟಿ ತೇವುದೆರೆತ ಅಡ್ಡೆದ ಟೇಸ್ಟ್ ತೂದು ಪನೊಂದುಲ್ಲಲ್ ಎಂಚ ಆತುಂಡು ಪಂದ್. ಶೋಕಾದಿತ್ತುಂಡು ಮಸ್ತ್ ಆಲೆ ಪನ್ಪಲ್. ಬೊಕ್ಕ ಈ ವಿಡಿಯೋನ್ ಇಡೆಗ್ ಎಂಕುಲು ಎಂಡ್ ಮಲ್ತೊಂದುಲ್ಲ. ನಿಕುಲು ಟ್ರೈ ಮಲ್ಪುಲೆ, ಎಂಚ ಆಪುಂಡು ತೂಲೆ. ಬೊಕ್ಕ ಎಂಕಲ್ನ ಚಾನಲ್ ಏರ್ ಪೂರ ತೂವೊಂದುಲ್ಲರ್ ಒಂಜಿ ಲೈಕ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ, ಸಬ್ಸ್ಕ್ರೈಬ್ ಆವಂದಿನಕುಲು ಶೇರ್ ಮಲ್ಪುಲೆ. Thank you. ಎಂಕ್ಲೆಗ್ ಇಂಚೆನೆ ಸಪೋರ್ಟ್ ಮಲ್ಪುಲೆ ಮಾತೆರ್ಲ. Good night. ಶೋಕಾತನ್ಗೆಲೆ ಚೆರಿಯೆ ಪನೊಂದುಲ್ಲಲ್ ಶೋಕಾತನ್ ಪಂದ್. ಅಲೆಗ್ ಸಾಧಾರಣ ಓಲ ಪತ್ತುಜಿ ಆಂಡ ಉಂದು ಮಸ್ತ್ ಇಷ್ಟಡ್ ತಿಂತಲ್. ಜೋಕುಲು ತಿನ್ಪ ಚೂರು ಬೆಲ್ಲ ಪೂರ ಪಾಡ್ದ್. ನಿಕುಲು ಟ್ರೈ ಮಲ್ಪುಲೆ.